Colour ಥೆರಪಿನ ಎಕ್ಸ್ಪೀರಿಯನ್ಸ್ ಮಾಡೋದಾದ್ರೆ, ಕತ್ತು ನೋವಿದ್ರೆ, ಸರ್ವೈಕಲ್ ಸ್ಪಾಂಡಿಲಿಸಿಸ್, ಕತ್ತು ತಿರ್ಸಕ್ ಆಗ್ತಿಲ್ಲ, ಶೋಲ್ಡರ್ ಎತ್ತಕ್ ಆಗ್ತಿಲ್ಲ, ಆ ತರ ಇದ್ರೆ ಇವೆರಡು ಫಿಂಗರ್ಸ್ಗೆ ರೆಡ್ ಹಾಕಿ, ಇವೆರಡು ಫಿಂಗರ್ಸ್ಗೆ ಸ್ಕೈ ಬ್ಲೂ ಕಾಣಿಸ್ತಿದೆ ಅಲ್ವಾ? ಇಲ್ಲಿ ಪರ್ಪಲ್, ಇಲ್ಲಿ ಆರೆಂಜ್, ಜಸ್ಟ್ ರಿಂಗ್ ತರ ಹಾಕಿ ನೋಡಿ. You can see the changes. ಕೆಲವೇ ನಿಮಿಷಗಳಲ್ಲಿ ನಿಮ್ಗೊಂದು ರಿಲೀಫ್ ಆಗುತ್ತೆ, ಲೈಟ್ನೆಸ್ ಫೀಲ್ ಆಗ್ತೀರಾ, ಆ ಪೇನ್ ಕಡಿಮೆ ಆಗುತ್ತೆ. ಈ ಕಲರ್ ಥೆರಪಿನ ನಿಮ್ಗೆ ಗೊತ್ತೇ ಇಲ್ಲ, ನೀವು ಇದನ್ನ ಬಿಲೀವ್ ಮಾಡ್ಬೇಕು ಅಂದ್ರೆ it's simple experiment ಮಾಡಿ. ನೀವಾದ್ರೂ ಮಾಡ್ಕೊಳ್ಳಿ, ಇಲ್ಲ ಪಕ್ಕದವರಿಗಾದ್ರೂ ಮಾಡಿ. ನಾನೇನ್ ನಿಮ್ಗೆ ಟೆನ್ ಡೇಸ್ ಕೇಳ್ತಾ ಇಲ್ಲ, ಟ್ವೆಂಟಿ ಡೇಸ್ ಹೇಳ್ತಾ ಇಲ್ಲ, ಈವನ್ ಒನ್ ಮಂತ್ ಹೇಳ್ತಾ ಇಲ್ಲ. It's a just ten minutes. Within ten minutes ಅಲ್ಲಿ ತುಂಬಾ ತುಂಬಾ ರಿಲೀಫ್ ನ ಸಿಗ್ತದೆ. ಎಷ್ಟು ರಿಲೀಫ್ ಅಂದ್ರೆ ನೀವು ಪೇನ್ ಕಿಲ್ಲರ್ ತಗೊಂಡ್ರು ಆ ರಿಲೀಫ್ ಸಿಗಲ್ಲ. ಯಾಕಂದ್ರೆ ಪೇನ್ ಕಿಲ್ಲರ್ ನೋವನ್ ಮಾತ್ರ ಮರೆಮಾಚುತ್ತೆ, ಬಟ್ ಆ ರಿಲೀಫ್ ಇರುತ್ತಲ್ಲ, ಆ ರಿಲ್ಯಾಕ್ಸೇಷನ್, ಅದನ್ನ ನೀವು ಕಲರ್ ಅಲ್ಲಿ ತಗೋಬಹುದು. ತುಂಬಾ ಜನಕ್ಕೆ ಇವತ್ತು ಕಿಡ್ನಿ ಕ್ರಿಯಾಟಿನ್ ಜಾಸ್ತಿ ಆಗ್ತಿರುತ್ತೆ. ಅದಕ್ಕೆ ಮೊದಲನೇ ಕಾರಣ ನಾವು ತಿಂತಕ್ಕಂತ ಆಹಾರದಲ್ಲಿ ನೀರಿನ ಅಂಶದ ಕೊರತೆ. ನೀವು ಎಲ್ಲಾ ತಿಂತಿರೋದು ಹೈಬ್ರಿಡ್ ಫುಡ್. ನಿಮ್ಮೆಲ್ಲಾ hybrid food it's completely dried one. ಅದಕ್ಕೋಸ್ಕರ ನೀವು ಹೈಬ್ರಿಡ್ ಫುಡ್ ತಿಂದ ತಕ್ಷಣನೇ ಗ್ಯಾಸ್ಟ್ರಿಕ್ ಬರುತ್ತೆ. ಸೊ ನಿಮ್ಗೆ ಫ್ಯೂಚರ್ ಅಲ್ಲಿ ಕಿಡ್ನಿ ಪ್ರಾಬ್ಲಮ್ ಆಗ್ಬಾರ್ದು ಅಂದ್ರೆ ಇವತ್ತಿಂದನೇ ಮೇಕ್ ಶೂರ್ that ನೀವು ತಿನ್ನೋ ಆಹಾರ ಪದಾರ್ಥ ಹೈಬ್ರಿಡ್ ಇರಬಾರ್ದು. ಬಟ್ ಏನ್ ಮಾಡ್ಬೋದು? ಕಿಡ್ನಿ ಕ್ರಿಯಾಟಿನ್ ಜಾಸ್ತಿ ಆಗ್ತಿದೆ, ಕಿಡ್ನಿ ಫಂಕ್ಷನ್ ಲೋ ಆಗ್ತಿದೆ, what you can do? Very simple. ನಿಮ್ಮ ಎಡಗೈ ಮಧ್ಯದ ಬೆರಳು ಎರಡನೇ ಜಾಯಿಂಟ್, ಈ ಎರಡನೇ ಜಾಯಿಂಟ್ ಇದೆ ಅಲ್ವಾ, ಈ ಎರಡನೇ ಜಾಯಿಂಟ್ ಟುವರ್ಡ್ಸ್ ರಿಂಗ್ ಫಿಂಗರ್, ನಿಮ್ಮ ಎರಡನೇ ಜಾಯಿಂಟ್ ಅಲ್ಲಿ ಈ ಒಂದು ಉಂಗುರ ಬೆರಳು ಕಡೆಗೆ ಒಂದು ಈ ತರ ಆರೆಂಜ್ ಡಾಟ್ ಇಡಿ, ಕಾಣಿಸ್ತಿದೆ ಅಲ್ವಾ? Orange dot. ಈ ಆರೆಂಜ್ ಡಾಟ್ ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ಕಿಡ್ನಿ ಕ್ಲೆನ್ಸ್ ಆಗೋದಕ್ಕೆ ಅನುವು ಮಾಡ್ಕೊಡುತ್ತೆ.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.
ಕೆಲವ್ರಿಗೆ ನೋಸ್ ಬ್ಲಾಕ್ ಆಗುತ್ತೆ, ಮೂಗ್ ಕಟ್ಟಿರುತ್ತೆ ಸುಮಾರು ಜನಕ್ಕೆ. ಯಾಕೆ ಅಂತಂದ್ರೆ ಆ ಉಸಿರಾಟದ ಡೈರೆಕ್ಷನ್ ಏನಪ್ಪಾ, ಹಿಂಗೋಗಿ ಹಿಂಗ್ ಬರ್ಬೇಕು, ಹಿಂಗೋಗಿ ಆ ಹೋಗೋ ಫೋರ್ಸ್ ಹಿಡಿದಿಟ್ಕೊಂಡಿದೆ. ಒಂದು ಆ ಹ್ಯುಮಿಡಿಟಿನ ಕಡಿಮೆ ಮಾಡ್ತಾರೆ ಆರೆಂಜ್ ಹಚ್ಚಿ, ಇನ್ನೊಂದು ಆ ಮೂಗು ಕಟ್ಟಿಗಿಡ್ದಂಗೆ ಅಲ್ಲಿ ಏನು ಒಂದು ಮ್ಯೂಕಸ್ ಕಟ್ಟದೆ ಆಚೆ ಹೋಗ್ಬೇಕಂದ್ರೆ ಡೈರೆಕ್ಷನ್ ಇನ್ಕ್ರೀಸ್ ಮಾಡ್ಬೇಕು ನೀವು. ನಿಮ್ಗೆ ಯಾರಿಗಾದ್ರೂ ಮೂಗ್ ಕಟ್ಟಿದೆ ಅಂತಂತಂದ್ರೆ ನೀವು ಇಲ್ಲಿ ರೆಡ್ ಕಲರ್ ಹಚ್ಚಿ ಇಲ್ಲಿ ಮೂಗಿನ ರಿಫ್ಲೆಕ್ಸ್ಗೆ. ಸೊ ಅವಾಗ ಏನಾಗುತ್ತೆ, ಸರಾಗವಾಗಿ ಫಾಸ್ಟ್ ಆಗಿ ಮೂವ್ ಆಗುತ್ತೆ, ಅಲ್ಲೇನು ಸ್ಟಕ್ ಆಗಲ್ಲ.